ನಾವು ಈ ಹಿಂದೆ ಎರಡು ಮೂರು ತಿಂಗಳಿಂದನೇ ಕೋವಿಡ್ದೊಂದು ಸ್ವಲ್ಪ ಅಲೆ ಎದ್ದಿದೆ ಅಂತ ಹೇಳಿದಾಗಲೇ ನಾನು ಎಲ್ಲ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದೆ, ಬಿ ಬಿ ಎಂ ಪಿ ಮತ್ತು ಆರೋಗ್ಯ ಇಲಾಖೆಯದು. ನಮ್ಮ ಯಲಹಂಕ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹದಿನೈದು I C ಯುಗಳು ಸಿದ್ಧವಾಗಿದೆ. ಅದರಲ್ಲಿ ಆಕ್ಸಿಜನ್ನು ಬೇಕಾದಂಥ ಆಕ್ಸಿಜನ್ ಕೂಡ ಅಲ್ಲೇ ತಯಾರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ಯಲಹಂಕ ತಾಲೂಕಲ್ಲಿ ನಾಲ್ಕು ಜನ ಈ ಒಂದು ಕೋವಿಡ್ಡು ಲಕ್ಷಣಗಳು ಕಾಣಿಸಿದೆ ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೂಚನೆಗಳನ್ನು ಕೊಟ್ಟಿದೆ. ಅಂದರೆ ಇದು ಏನು ಅಂಥ ಹಿಂದೆ ನಡೆದಂಥ ಕೋವಿಡ್ ಅಷ್ಟು ಮಾರಕ ಅಲ್ಲದಿದ್ದರೂ ಕೂಡ ಮಕ್ಕಳು, ವಯಸ್ಸಾದಂಥವರು, ಗರ್ಭಿಣಿ ಹೆಣ್ಮಕ್ಳು ಇದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಎಚ್ಚರಿಕೆಯನ್ನು ವಹಿಸಬೇಕು. ಸೊ ಎಲ್ಲೆಲ್ಲಿ ಜನಸಂದಣಿ ಇರ್ತದೋ ಮಾಸ್ಕ್ಗಳನ್ನು ಹಾಕುವಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ನಮ್ಮ ಕ್ಷೇತ್ರದಲ್ಲಿ ಏನೇ ಆದರೂ ಕೂಡ ಅದನ್ನು ಎದುರಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಈ ಕೊರೋನಾ ತಿರ್ಗಾ ಎರಡನೇ ಸರಿ ಏನೋ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂತೇಳಿ ಬರ್ತದೆ ಅಂತೇಳಿ ಭಯ ಪಡೋದು ಬೇಡ, ನಾವಿದ್ದೀವಿ. ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಮಕ್ಕಳಿಗೆ, ವಯಸ್ಸಾದವರು ಸ್ವಲ್ಪ ಮಾಸ್ಕ್ ಹಾಕೊಳ್ಳುವಂಥದ್ದು, ಸ್ವಲ್ಪ ಈ ಥರ ಸಮಾರಂಭ ಬಂದಾಗ ಸ್ವಲ್ಪ ಅದೇನು ಸೆಕೆಂಡ್ ಇದ್ರದ್ದು ಮೊದಲನೇ ಅಷ್ಟು ಭಾಳ ಕ್ರೂರವಾಗಿರಲ್ಲ, ಪ್ರಭಾವಿಯಾಗಿರೋದಿಲ್ಲ. ಆದರೂ ಯಾಕೆ ಬೇಕು, ನೋಡಿದ್ವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು ಬದುಕಿದ್ರೆ ಈ ಸಮಾಜ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಅದ್ರ ಬಗ್ಗೆ ಕೂಡ ಸ್ವಲ್ಪ ತಾವು ಎಚ್ಚರಿಕೆಯಿಂದ ಇರಬೇಕು ಅಂತ.